ಕೇಳ್ರಪ್ಪೋ ಕೇಳಿ, ಯುಗಾದಿ ರಂಜಾನ್ ಹಬ್ಬಗಳ ಸಂದರ್ಭವಾಗಿ ನಮ್ಮ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ನವರ ಆಫರ್ಗಳ ಸವಾಲ್ ತಗ್ಗೋದೇ ಇಲ್ಲ ಅನ್ನೋ ಅತ್ಯದ್ಭುತವಾದ ಆಫರ್ಗಳನ್ನು ನಮ್ಮ ಮುಂದೆ ತಂದಿದ್ದಾರೆ. ಎರಡು ಶಿಫಾನ್ ಸ್ಯಾರೀಸ್ 333 ರೂಪಾಯಿಗಳಿಗೆ, ಬ್ರೋಕೆಟ್ ಫ್ಯಾನ್ಸಿ ಸ್ಯಾರೀಸ್ 225 ರೂಪಾಯಿಗಳಿಗೆ, ಮೂರು ಮಧುರೈ ರೇಷ್ಮೆ ಸ್ಯಾರೀಸ್ 1299 ರೂಪಾಯಿಗಳಿಗೆ, ಎರಡು ಕಾಟನ್ ಡ್ರೆಸ್ ಮೆಟೀರಿಯಲ್ಸ್ 699 ರೂಪಾಯಿಗಳಿಗೆ, ಎರಡು ಪ್ಲಾಜೋ ಸೆಟ್ಸ್ 777 ರೂಪಾಯಿಗಳಿಗೆ, ಎರಡು ವೆಸ್ಟರ್ನ್ ಟಾಪ್ಸ್ 555 ರೂಪಾಯಿಗಳಿಗೆ, ಮೂರು ಬಾಯ್ಸ್ ಶರ್ಟ್ಸ್ 799 ರೂಪಾಯಿಗಳಿಗೆ, ಎರಡು ಜೀನ್ಸ್ 999 ರೂಪಾಯಿಗಳಿಗೆ, ಐದು ಗರ್ಲ್ಸ್ ಟಿ ಶರ್ಟ್ 449 ರೂಪಾಯಿಗಳಿಗೆ, ಮೂರು ಕುರ್ತೀಸ್ 649 ರೂಪಾಯಿಗಳಿಗೆ, ನಾಲ್ಕು ಮೆನ್ಸ್ ಶರ್ಟ್ಸ್ 999 ರೂಪಾಯಿಗಳಿಗೆ, ಮೂರು ಫಾರ್ಮಲ್ ಟ್ರೌಸರ್ಸ್ 1099 ರೂಪಾಯಿಗಳಿಗೆ, ಬ್ಲೇಜರ್ 1049 ರೂಪಾಯಿಗಳಿಗೆ, ಎರಡು ಬೆಡ್ಶೀಟ್ಸ್ 299 ರೂಪಾಯಿಗಳಿಗೆ. ಜೋಡಿ ಹಬ್ಬಗಳ ಜೋರು ಡ್ರೆಸ್ ಸರ್ಕಲ್ನಲ್ಲಿ ಶಾಪಿಂಗ್ ಹೊರು. Dress circle shopping mall, Bengaluru road, Ballari.